ಈ ಮಲ್ಲಿದು ಭಾಳ ಆತು ಬಿಡಿಕಿದು. ನಾನು ನೋಡಿ ಎಷ್ಟಾರ ಊರ್ತಿದ್ದಾಳಿಕ್ಕಿ. ಹಾಂ, ಆರು ಮೂರಾಗಲಿ ಮೂರು ಆರಾಗಲಿ, ಈಕಿದು ಒಮ್ಮೆ ಒಂದು ದಿನ ಐತೆ ಐತಿ ಈಕಿಗೆ.
ಯಾಕೆ ಮೂಗ್ ಮುರ್ಕೊಂತ ಹೊಂಟಿ ಹಂಗ?
ನಿನ್ನ ನೋಡಿ ಮೂಗು ಮುರಿದಿಲ್ಲ ನಾನು.
ಮತ್ತೇನ್ ನೋಡಿ ಮುರ್ದಿ?
ಹಾಂ, ಇಲ್ಲ, ಏನು ನೋಡಿ ಮೂಗ ಮುರಿದಿಲ್ಲ ನಾನು. ಅಷ್ಟೇ ಯಾಕೆ ನನ್ನ ಮೇಲೆ ಯಾಕೆ ಅಷ್ಟ್ಯಾಕೆ ಇದನ್ನ ಮಾಡಾಕತ್ತೀನಿ ನೀನು?
ಏನು ಮಾಡತ್ತಿಲ್ಲ, ಕೂಲ್ ಆಗುದಿಲ್ಲ.
ಕೂಲ್ ಆಗಟ್ಟು.
ನಿನ್ನಂತ ಮುದ್ಕುನ್ ತಗೊಂಡ್ ಏನ್ ಮಾಡ್ಲಿ ನಾನು?
ಏ ಮುದುಕ್ ಅನ್ಬೇಡ ನನಗೆ. ನೋಡು ಪೈಲ್ವಾನಾಗೇನು ನಾ ಪೈಲ್ವಾನ್.
ಏನೈತ್ ನಿನ್ ಕಡೆ ಪೈಲ್ವಾನ್ ಆಗುವಂತದ?
ಏನೈತಿ ಇದೊಂದು ದೋತ್ರ ಐತಿ, ಇದೊಂದು ಒಳಂಗಿ ಐತಿ, ಮತ್ತೇನೈತಿ ಇದನ್ನ ಬಿಟ್ರೆ?
ಏ ಹೋಗ ಹೋಗ್ ದಾರಿ ನೋಡ್ಕೊಂತ ಹೋಗ್ ಸುಮ್ನ.
ಏ ದಾರಿ ನೋಡ್ಕೊಂತ ಹೋಗುದಿಲ್ಲ ನಾನು, ಹಿಂಗ ಹೋಗ್ಬಿಡವನ ಒಳಗ ನಾನು.
ಯಾಕೆ ಹೆಂಗೈತ್ ನಿಂಗ್ ಮೈಗೆ?
ನನಗೆಲ್ಲ ಬರಬ್ಬರಿನ ಐತಿ ಮೈಗೆಲ್ಲ.
ಏ ಚಿನ್ಯಾ, ಸುಮ್ನ ನೋಡ್ಕೊಂತ ಹೋಗ್ ಸುಮ್ನ.
ಮಲ್ಲಿ ಭಾಳ ನೀರು ರೇಗಿಸ್ಬೇಡ ನನ್ನ.
ಕಲ್ಯಾ, ಸುಮ್ನ ಹೋಗ್ ದಾರಿ ನೋಡ್ಕೊಂಡ್ ಹೋಗ.
ನೀ ನೀನು ರೇಗಿಸಿದಿ ನಾ ಒಳಗ ನುಗ್ಗಿ ಬಿಡ್ತೇನೆ ಮತ್ತೆ.
ಒಳಗೇನ್ ನುಗ್ತಿ?
ಆತು, ಇವತ್ತು ಯಾಕೋ ಭಾಳ ಮೂಡ್ನ್ಯಾಗ ಇಲ್ಲ ನೀನು, ಮತ್ತೊಂದು ಬರ್ತದೆ ನಿನಗೆ.
ಮತ್ತೇನ್ ಬರ್ತಿ? ಹೋಗ್ ಹೋಗ್ ದಾರಿ ನೋಡ್ಕೊಂತ ಹೋಗ್ ಸೀದಾ ಸುಮ್ನ.
ಲೇ ಆಕಿ ಮಲ್ಲಿನ ಅಲ್ಲಿ ಹೂವಿನ ಗಿಡಕ್ಕೆ ಕರ್ಕೊಂಬರ್ತೀನಿ ಹೂವಿನ ತೋಟಕ್ಕೆ.
ಹ್ಮ್.
ಚಾರುಲಿ ಹೊಡಿತಾಳಪ್ಪ.
ಕೆರುಲಿ ಹೊಡೆದ್ರೆ ಏನಾಯ್ತು? ಆಕಿ ಹೊಡೆದು ಬಿಟ್ಟಿರ್ತಾಳಲ್ಲ, ಅವಾಗ ಕೆರು ತೊಗೊಂಡು ಓಡಿ ಬಂದ್ಬಿಡು, ಕರ್ಕೊಂಡು ಅಡ್ಡಾಡ್ಬಿಡ್ತೀನಿ ಇವತ್ತು.
ಮತ್ತೆ ಹೊಡೆದು ಏನ್ ಮಾಡುದಪ್ಪ?
ಹಾಂ, ಏ ಹೊಡೆದಿಲ್ಲ ಬಾಕಿ ನಾ ಹೇಳ್ದಂಗೆ ಹೇಳ್ ಹೇಳ್ ಹೇಳಿ ಬರಂತೆ.
ಹಾ. ಹ್ಮ್.
ಮಲ್ಲಿನ ಕರ್ಕೊಂಬರ್ಬೇಕಾಗಿತ್ತು ಇಲ್ಲಿ. ಎಂಥ ಚಂದ ಹೂವಿನ ತೋಟ ಐತಿ ಇಲ್ಲಿ.
ಎಂತ ಪರಿಮಳ ಐತಿ.
ಹಾಂ, ಇಂಥ ಇಂಥ ಸುಂದರವಾದ ತೋಟನ ಸಿಗೋದಿಲ್ಲ ಅಲ್ಲಿ. ಏ ಪರಿಮಳ ಅಲ್ಲಿ. ಆ ಆಕಿ ಮಲ್ಲಿನ ಕರ್ಕೊಂಡ ಇಲ್ಲಿ ತೋಟಕ್ಕೆ ಬರ್ಬೇಕು.
ಹ್ಮ್.
ಇಲ್ಲಿ ಬೆಸ್ಟ್ ಐತಿ ಇಲ್ಲಿ. ಇಲ್ಲಿ ನೀ ಕೌಲಗಾರ ಹೆಂಗೆ ನೀನ? ಹ್ಞೂ
ತಗೊಂಡ್ ಹೊಡಿತಿದ್ಲು, ನೀನ ಹೋಗ್ಬೇಕಾಯ್ತಿಲ್ಲ ಅವಾಗ.
ಹಾಂ, ಯಾವಾಗ? ಏ ನೀ ಹೋಗಿ ಕರೆದ್ರೆ ಹೊಡಿದಿಲ್ಲಕ್ಕೆ ನಾನು.
ನಾನ ಹೋದ್ರ ಕರೆದ್ರ ಹೊಡಿತಾಳ.
ಇಲ್ಲ, ಹಂಗಟ ಮಾತಾಡೋದೈತೆ ಅಂತ ಹೇಳಿ ಕರ್ಕೊಂಡು ಬಾ.
ನೀ ಹೋಗ್ಬಾ.
ನಾವು ಇಲ್ಲೇ ಇದ್ರಾಗ ಕುಂತ ಅಂದ್ರೆ ಈ ಗಲಾಟೆ ಬೇರೆ ಎಷ್ಟು ಅದಾವು, ಹೂವು ಎಷ್ಟು ಬಂದೈತಿ, ಏ ಎಷ್ಟನೇ ಬೀಡಿದು, ಏನು ಒಂದನೇ ಬೀಡು ಐತು ಏನು ಎರಡನೇ ಬೀಡು ಐತು ಅಂತ ಹಾಕಿ ಕುಂತು ಹಾಕಿ ನಾನು ಕುಂತು ಡಿಸ್ಕಷನ್ ಮಾಡ್ತೇವೆ.
ಹ್ಮ್. ಹ್ಮ್. ಹಾ, ನೀನ ಹೋಗ್ಬಾ.
ಯಾರ ನೀ ಮತ್ತೆ ಹೆಂಗೆ ಈಗ ನೀ ನನ್ನ ಶಿಷ್ಯ ಆಗಿ
ನೀನು ಮತ್ ನೀನ್ ನನ್ನ ಕೆರಿ ಹೋಗ್ಲೇ ಹೊಡಿತಾ ಹೊಂಟಿ.
ನಿನ್ನ ಕೆರ ತೊಗೊಂಡು ಆಕಿ ಯಾಕೆ ಹೊಡಿತಾಳ? ನಾ ಹೇಳೇನಂತ ಹೇಳು, ಕಲ್ಯಾ ಹೇಳ್ಯಾನು ಬಾ ಅಂತ ಹೇಳು ನೀ.
ಆತು ಓಕೆ ನಾನು
ಹ್ಞೂ ಹೋಗಿ ಬಾ ನೀನು.
ಏ ಇಲ್ಲೇ ಏ ಅಲ್ಲ ಅಲ್ಲ ಅದಾನ ಬಾ, ಅಲ್ಲ ಅದಾನ ಬಾ, ಬಾ ತೋರಿಸ್ತಾನೆ.
ಎಲ್ಲಿದಾನವ? ಎಲ್ಲಿ ಎಲ್ಲಿದಾನ? ಈಗ ನಿನ್ನ ಕೆರೆದವನ್ ಹೊಡಿಲೆ ಅವನ್ ಹೊಡಿಲೆ ಹೇಳ.
ಅವನ ಹೊಡಿ, ಅವನ ಕಳ್ಸ್ಯಾನ ನನ್ನ.
ಯಾಕ ಎಲ್ಲಿದಾನವ?
ಅಲ್ಲ ಅದಾನ ಬಾ.
ಎದ್ ಏನಂತ ಹೇಳಿದ್ನ? ಹೂವಿನ ತೋಟಕ್ಕೆ ಎದಕ್ ಬಾ ಅಂತ ಹೇಳಿದ್ನ?
ಹಾ ನನ್ ಇದನ್ನ ಹೆಣಸ್ಕೊ, ಹೂ ಎಷ್ಟದ ಹೆಣಸ್ಕೊಂತ ಕುಂದ್ರಾಕ ಹೇಳಿದ್ನ.
ಹಾ ನೀನ್ ಹಲ್ಲ
ಅಲ್ಲ ಅದಾನ.
ಏನಂತ ಹೇಳಿದ್ನ? ಹೂ ಎನಸ್ತಾನಂತ.
ಹಾ ಹಾ
ಹೂವಿನ ತೋಟಕ್ಕೆ ಕರ್ಕೊಂಡು ಹೋಗಿ ಹೂ ಏನ್ ಎನಸ್ತಾನಂತವ. ನೀನ್ ಹಲ್ಲ ನನ್ನ ಹಾಡ್ಲೆ ಇಂಥದ ಮಾಡ್ತೀರಿ?
ಇಷ್ಟೇ ಹೇಳಿದ್ನ, ಇಷ್ಟೇ ಹೇಳಿದ್ನ. ಇದನ್ನ ಕೇಳ್ಕೊಂಡು ನಾನು ಕರೆಯಾಗ ಬಂದೆ.
ಹಾ ಕೇಳ್ಕೊಂಡ್ ಕರಿಯಾಕ ಬಂದಿನ.
ಹಾ
ಎಲ್ಲದ ನಡಿ, ಅವನ್ ಕಡೆ ನಡಿ ನಡಿ.
ಹೂವಿನ ತೋಟದಾಗ ಕರ್ಕೊಂಡು ಏನ್ ಮಾಡತ್ತಿದ್ದು ನೀನು?
ಏ ಇಲ್ಲ, ಅದು ಮಲ್ಲಿದು ನಂದು ಅವಾಗ ಡಿಸ್ಕಷನ್ ಭಾಳ ದಿನ
ಭಾಳ ಐತಂದ್ರ ಮಂದಿ ಹೂವಿನ ತೋಟದಾಗ ಕರ್ಕೊಂಬರುದನ?
ಏ ಹಂಗೇನಿಲ್ರಿ, ಅದು ನಮಗಾಕಿ ಭಾಳ ದಿನದಿಂದ ಕೂಡಿತ್ರಿ ಅದ.
ಹಾ, ಕುಡಿಯತ್ ಬಾ ಮಂದಿ ಹೊಲ್ದಾಗ ಅದ
ನಮ್ಮ ಹೊಲ್ದಾಗ ಅಂದ್ರೆ ಈಗ ಯಾರು ಎಲ್ಲಿ ಐತ್ರಿ?
ರಗಡ್ದಾವ್ ಇಲ್ಲಿ. ಹಾ,
ಹೂವಿನ ತೋಟದಾಗ ಚಂದ ಐತಲ್ರಿ ನೋಡಾಕ ನೋಡ್ರಿ ಇಲ್ಲೆಲ್ಲದ.
ಎಲ್ಲಾ ಚಂದ ಇರ್ತೈತಿ, ಇದು ಚಂದ ಐತಿ, ಅದು ಚಂದ ಐತಿ, ನೋಡಾಕ ಎಲ್ಲಾ ಚಂದ ಇರ್ತೈತಿ.
ಅಂದ್ರೆ ಏನಿಲ್ರಿ, ಅಷ್ಟ್ ಮಾತಾಡ್ ಬಾಯಿ ಕಷ್ಟ ಸುಖ
ಕಷ್ಟ ಸುಖ ಮತ್ ಬ್ಯಾರೆ ಕಡೆ ಎಲ್ಲಿ ಸಿಗಲಿಲ್ಲ ನಿನಗ.
ಬಿಡ್ರಿ ಅನ್ನಾರ, ಭಾಳ ಬಾಯ್ ಮಾತಾಡ್ರಿ, ಮಾನ ಬೇರೆದಿ ಹೋಗ್ತೈತ್ರಿ ನಂದು ಊರಾಗ.
ಮತ್ರಿ ಎಲ್ಲಾರ್ದು ಹೋಗತಿ. ಈಗ ನೋಡಿ, ಈಗ ನನ್ನ ಹೊಲ್ದಾಗ ಹಿಂಗ್ ಹೊಕ್ಕಾರಂತ ಯಾರು ನಾಲ್ಕೈದು ಮಂದಿ ನೋಡ್ಯಾರಂತ ಈಗ ಅಲ್ಲಿ.
ನೋಡ್ಯಾರ್ರಿ?
ಹಾ,
ಏ ನೋಡ್ರಿ, ನಮ್ಮ ಆಳ್ಗಳು ಅಂತ ಹೇಳ್ಬಿಡ್ಬೇಕ್ರಲ್ಲವ್ರಿ ನೀವು.
ಹೆಂಗ ಆಳ್ಗಳು ಅನ್ನಕ್ ಬರತ್ತೆ ಇನ್ನೊಬ್ಬರಿಗೆ?
ಹಾಂ ರೀ, ಒಟ್ಟು ಆಳ್ಗಳು ಅಂತ ಅನ್ರಿಪ್ಪ, ಯಾರಿಗೂ ಒಟ್ಟು ಪಬ್ಲಿಕ್ಕಿಗೆ ಕೊಡಬ್ಯಾಡ್ರಿ ಇದನ್ನೇನು.
ನಿನಗ
ಏಯ್
ಒಟ್ಟು ನಮ್ದು ಇಬ್ಬರ್ದು ಅವಾಗ ಅವಾಗ ಹಂಗೆ ನಡೀತಿರ್ತದ್ರಿ.
ಅಲ್ಲ, ಇದೊಂದ್ ಮಂದಿರ ಇನ್ನೊಂದ್ ಬರಾಕ್ ಹೋಗ್ಬ್ಯಾಡ್ರಿ ಈ ಕಡೆ.
ಆ ಅಣ್ಣಾರ ನೋಡ್ರಿ, ನಿಮ್ಮ ಹೊಲ ಅಂತೇಳಿ ಅಟ್ಟ ಬರ್ತೇನೆ ರೀ ನಾನು.
ಹಾ,
ಬೇರೆದವ್ರ ಹೊಲಕ್ಕದು ಹೋದ್ರೆ ಕೆಟ್ಟ.
ಅಲ್ಲ, ಇನ್ನೊಬ್ರು ಹೊಲಕ್ ಹೋದ್ರು ಹೊಡ್ಕ್ಯಾರ, ನಮ್ಮ ಹೊಲಕ್ ಬಂದ್ರು ಹೊಡ್ಕ್ಯಾರ.
ಓ ಹಂಗ್ರಿ, ನೀವು ಹೇಳ್ಬೇಕು.
ಹಾ, ಏನ್ ಹೇಳ್ಬೇಕ?
ನೀವು ಅದಿರಿ ಅಂತ ನಿಮ್ಮ ಧೈರ್ಯದ ಮೇಲೆ ನಾ ಕರ್ಕೊಂಬಂದಿರ್ತೇನೆ ರೀ ಇಲ್ಲಿ.
ಏ ನಮ್ ಧೈರ್ಯದ ಮ್ಯಾಗ ನಮ್ ಧೈರ್ಯದ ಮ್ಯಾಗ ಭಾಳ ಮಂದಿ ಬರ್ತಾರಲ್ಲೇ. ಹಂಗಂದ್ರ ಎಲ್ಲಾರು ಇಡೀ ಊರ್ ಮಂದಿನ ತಗೊಂಡ್ರ ಹಾಕ್ ಬರುತ್ತೆ ಇದ್ರಾಗ.
ಏ ಹಂಗೇನು ಆಗೋದಿಲ್ರಿ, ಇಲ್ಲಿ ತೋರಿ, ಇದೊಮ್ಮೆ ಹಂಗಾರ ಮಾಡಿ ಸಂಭಾಳ್ಸ್ಕೊರಿ.
ಅಲ್ಲೋ ಸಂಭಾಸಕ್ ಇನ್ನೊಬ್ರು ಹೆಣ್ಮಕ್ಳ ಮಂದಿ ಕರ್ಕೊಂಡ್ ಬಂದಿಲ್ಲಿ ತೋಟದಾಗ ಹಿಂಗ್ ಮಾಡ್ರಿ ಸುಮ್ಮನೆ ಬಿಡ್ತಾರೇನ?
ಏ ಅದಕ್ಕೇನು ನಾ ಏನೇನು ಕರ್ಕೊಂಡು ಬಂದು ಏನು ಮಾಡೇನ್ರಿ? ಬಂದ ಕಾಸ ಇದು ಬೇರೆ ಎಷ್ಟು, ಇದು ಹೂ ಎಷ್ಟು ಬಿಟ್ಟೈತಿ, ಇದ್ರ ಬೇರೆ ಎಷ್ಟು ಅಂತ ಇಟ್ಟ ನೋಡೇನ್ರಿ.
ಗೊತ್ತೈತಲ್ಲ ಇದು ಎಲ್ಲಾರ್ಗಿ ಬೇರೆ ಎಷ್ಟೈತಿ, ಹೂ ಎಷ್ಟ್ ಬಿಡ್ತೈತ ಅನ್ನೋದ.
ಹಾಂ, ಅದ ಅದನ್ನಾಟ ಹೇಳಾಕತ್ತಿದ್ದೀನಿ ರೀ ನಾ ಎಕ್ಸ್ಪ್ರೆಸ್ ಮಾಡಿ.
ಹಾ, ಎದನ್ನ ಹೇಳಾಕ ರಗಡ್ ಜಾಗ ಇದ್ದಿದ್ದಿಲ್ಲ ನಿನಗ?
ನಾ ಇಲ್ರಿ, ಇದ ಹೂವಿನ ತೋಟದಾಗ ನಾ ಹೇಳುವಂಗೆ ಆತ, ಅದಕ್ಕೆ ಹೇಳಾಕಂತ ಕರ್ಕೊಂಡು ಬಂದಿದ್ದೀನಿ.
ಹಾ, ಇನ್ನೊಬ್ಬರನ್ನ ಕರ್ಕೊಂಡ್ ಬಂದಿಲ್ಲಿ ಇದನ್ ಮಾಡೋದೈತಿ ನಿನಗ?
ಹೋಲ್ ಬಿಡ್ರಿ ಅಣ್ಣಾರ, ತಪ್ಪಾಗೈತ್ರಿ, ಈಗ ಬರೋದಿಲ್ರಿ ಇನ್ನ. ಅಣ್ಣಾರ ನೋಡ್ರಿ, ಮತ್ತೇನೈತೆ ಅದ್ರ ಮಲ್ಲಿದನು ಕಟ್ ಮಾಡ್ರಿ. ಎಲ್ಲಾರ ನನಗೊಂದು ಹೆಣ್ಣು ಇದ್ರಾರ ನೋಡ್ರಿ ಅಟ.
ನಿನಗೆ ಎದಕ್ ಬೇಕು ಇನ್ನು ಹೆಣ್ಣ? ಹಾ,
ಹಾಂ, ಮತ್ತು ಇನ್ನೂ ಐತಲ್ರಿ, ವಯಸ್ಸು ಐತಲ್ರಿ ನಮ್ದು.
ವಯಸ್ಸೈತೆ ನಿನಗೆ ಇನ್ನ?
ಹಾಂ, ಇನ್ನೂ ನೋಡ್ರಿ ವಯಸ್ಸು.
ನೋಡಾಕಂಗ ಕಾಣ್ತೆ ನೀನ?
ಹಾಂ ರೀ, ಮತ್ತು ಹೆಂಗೆ ಕಾಣ್ತಾನೆ ರೀ ಈಗ ನಾನು? ಪೈಲ್ವಾನ್
ಏ ಚಲೋ ಕಾಣ್ತಿ ಬಿಡಿ, ಪೈಲ್ವಾನ್ಗಿಂತ ಬಲ ಕಾಣ್ತಿ.
ಪೈಲ್ವಾನ್ ಆಗಿಲ್ಲ ರೀ ನಾನು?
ಹಾ, ಹಾಗೆ ಹಾಗೆ ಹಾಗೆ.
ಹಾಗೇನಿಲ್ಲ ರೀ.
ಹಾ,
ಹಾಂ, ಮತ್ತು ಈಗ ನನಗೂ ಮತ್ತು ಹೆಣ್ಣದು ನೋಡ್ರಿ. ಅಲ್ಲೇ ರೇಟ್ ನಿಮ್ಮ ಹೊಲದ ಬೇಲಿ ಬೇಲಿ ರೇಟ್ ಅಡ್ಡಾಡ್ತಿದ್ದೀನಿ, ಅದನ್ನು ಕಟ್ ಮಾಡಿಸಿರಿ.
ಅಲ್ಲೋ ಸುತ್ತಲ ಮುತ್ತಲ ಬೇಲಿ ಇದನ್ನ ಅಡ್ಡಾಡತ್ತಿಪ್ಪ ನಿನಗೆ, ಮತ್ತೆ ಮತ್ತೊಂದು ಹೆಣ್ಣು ಬೇಕಂತೆ.
ಹಾಂ, ಮತ್ತು ನಮ್ಮದು ವಯಸ್ಸಲ್ಲ ನರಿ ಈಗ ರೀ.
ಎಷ್ಟು ಬೇಕು ನಿನಗೆ ಹೇಳಿ ನಿನಗೆ ಹೆಣ್ಣಾರ?
ಹಾಂ, ಒಂದು ಸದ್ಯದ ಮಟ್ಟಿಗೆ ಒಂದು ಆದ್ರೆ ಸಾಕ್ರಿಪ್ಪ.
ಮತ್ತು ಆದ ಈಗ ಮೊದ್ಲಿಂದ
ಮತ್ತೇನು ಅದನ್ನ ನೀವ ನನ್ನ ಹುಂಚೆ ಹಣ್ಣಾಗ ಅದ ಏನೋ ಹಾಲ್ನ್ಯಾಗ ಹುಂಚೆ ಹಣ್ಣು ಕಿವುಚಾಡ್ದಂಗೆ ಕಿವುಚಾಡ್ರಿ ಅಲ್ಲ.
ಈಗ ಆದ್ ನೋಡ್ರ ಮತ್ತೆ ಬೇಕಂತಿ, ಈಗ ನೋಡ್ರ
ಮತ್ತೇನು ಮಾಡಕ್ಕೆ ಬರೋದಿಲ್ಲ ರೀ, ನಿಮ್ಮಂಥವ್ರ ಮಾತು ಕೇಳಬೇಕಲ್ಲ.
ಆತು ನೋಡುನ್ ತಗೋ, ಹಂಗೇನ್ರ ಇದ್ರ ಹೇಳ್ತಾನ.
ಹಾಂ, ನಿಮ್ಮ ದೋಸ್ತು ಕೊಡೋದು ಮನ್ಯಾಗ ಅದು ಕೇಳ್ರಿ.
ಅದಾರ್ ಕರೆ ಅವ ಏನ
ಏ ಬಾರೋಪ.
ಬಾಪ ಬಾ ಇಲ್ಲಿ.
ಹೇಳ್ರಿಪ್ಪ.
ಹಾಂ, ಅಟ್ ನೋಡ್ರಿ, ನಮ್ಗೊಂದು ಎಳೆ ರೇಟ್ ಹೆಣ್ಣು ಇದ್ರ ನೋಡ್ರಿ. ಹುಡುಗ ನಾನ ರೀ, ಹುಡುಗ ನಾನ ರೀ.
ಕನ್ಯಾದ್ದು ಹಾಂ ನೋಡೋಣ,
ಎಲ್ಲಾರ ಕನ್ಯೆ ಅದಾವ
ನೋಡೋಣ, ವಿಚಾರ ಮಾಡ್ಕೊಂಡು ಹೇಳ್ತೀವಿ.
ವಿಚಾರ ಮಾಡಕ್ಕೆ ಏನೇನೇನು ಏನು ಹೋಗೈತ್ರಿ, ಪಟಕ್ನ ಇದ್ದು ಅಂದ್ರೆ ಅಟ್ ಹೇಳಿರಿ ಅಂದ್ರೆ ನನಗೂ ಚಲೋ ಆಕೈತಿ.
ಅಲ್ಲ, ವಯಸ್ಸಿದ್ದಾರ್ಗೆ ಸಿಗುವಲು
ನನಗೆ ಒಬ್ರು ಹೇಳಿದ್ರು, ಬರಿಲ್ಲ.
ಹಾಂ ರೀ.
ಅಲ್ಲ, ನಿಮ್ಮ ಮನ್ಯಾಗಿದ್ದು ಅಲ್ಲ
ಅವ್ರು ಹೇಳಿದ್ರೆ ನನಗೆ ಇದು ಇತ್ತು. ನಮ್ಮ ಮನೆಗೆ ಯಾವ ಇಲ್ಲ ಬಿಡು. ಹ್ಞೂ, ಇಲ್ಲ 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 ಇಲ್ಲ.
ಹಾಂ, ನಿಮ್ಮ ಮನ್ಯಾಗ ಯಾವುದಿಲ್ಲ ಅಂದ್ರಿ ನೋಡ್ರಿ ಇವ್ರು ಅಣ್ಣಾರ್ ಮತ್ತು ವಯಸ್ಸು ಅನ್ನೋ ಇಲ್ಲ ಅಂತ.
ವಯ ಅಲ್ಲ, ವಯಸ್ಸರ್ ಇದ್ದಾರ್ಗೆ ಸಿಗುವಲ್ಲ, ಇವ್ರಿಗೆ ಬೇಕಂತ ಈಗ ಅರ್ಜೆಂಟ್ ಏನ್ ಮಾಡ್ತಿ?
ಈಗ ಎಲ್ಲಿ ಸಿಗ್ತಾವು?
ಹಾಂ,
ಹುಡುಕುಂತಾದ್ರನ ಇದಾಕೈತಿ.
ಯಾವಾರ ಅದಾವನ ಅಲ್ಲಿ ಏನ್ರ ಬಿಟ್ಗಿಟ್ಟಿದ್ದು
ಅಂಥವು ಯಾವಿಲ್ಲ.
ಏ ನೋಡ್ರಿ, ಒಂದು ಅಂಥದ್ದು ಇದ್ರದು.
ನೋಡಿದ್ರ ಹಾಕ್ ಅಂತಾವ್ ಯಾವಾರ ತಳಕ್ ಹಾಕ್ಬಿಡುನ
ಇಲ್ಲ, ಅಂಥವು ಯಾವಿಲ್ಲ.
ನೋಡ. ಯಾವಾರ ಬಿಟ್ಟಿದ್ದು ಅವು ಇವು ಆಗಿದ್ದು
ನೋಡು, ಫೋನ್ ಹಚ್ಚಿ ಕೇಳ್ಕೊತೀನಿ.
ಕೇಳ್ಕೊಂತ್ಯಾ ನೋಡು, ಹುಡುಗನ್ ನೋಡು ಹಿಂಗ ಅದಾನ.
ಹಾಂ
ನಾನು ನೋಡ್ರಿ ಹೆಂಗದೇನು.
ಹಾ,
ಯಾ ಮತ್ತೆ ದಸ್ ಮುಸ್ತ ಅದಾನ.
ಹಾಂ
ಹಾಂ, ಮೇಲೇನು ಡಗರ್ ಇದ್ದಂಗೆ ಅದಾನ ಮತ್ತೆ.
ಆಮ್ಯಾಗ ಮತ್ತ ನೋಡಿಲ್ಲ. ಹಾ,
ಹಾಂ, ಹಿಂಗದೇನು ನೋಡ್ರಿ, ಒಟ್ಟು ನನಗೂ ಹಿಂಗೆ ಹಿಂಗೆ ಇರ್ಬೇಕು ನೋಡ್ರಿ.
ಹಾಂ ಹಾಂ
ಟಗರ್ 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 ಸಿಡಿ ಹಾಕ್ದಂಗ ಹಾಕ್ತಾನು.
ಹಾಂ ಹಾಂ ಹೌದು.
ಹಾಂ,
ಹಾ,
ಹ್ಞೂ
ಏನು ಮಾಡೋದ್ರಿ, ಇವ್ರು ಬೇಲಿ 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 ಬರೀ ಅಡ್ಡಾಡ್ತಿದ್ದೀನಿ, ಎಲ್ಲ ಬೇಲಿನ ಕಟ್ ಮಾಡಿಬಿಟ್ರಿ ಇವರು.
ಹಾಂ ಹೌದು.
ಮತ್ತೇನ್ ಮಾಡೋದು? ಒಂದ್ ಸತ ನೋಡ್ತಾರ, ಎರಡ್ ಸತ ನೋಡ್ತಾರ. ಈ ಬೀಲಾಗಿದ್ನ ಆ ಮೂಲ್ಯಾಗಿರ್ತಾನ, ಈ ಮೂಲ್ಯಾಗಿದ್ರ ಈ ಮೂಲ್ಯಾಗಿರ್ತಾನ.
ಹಾಂ ಹಾಂ
ಹಾ,
ಮತ್ತು ನೋಡ್ರಿ ಅಟ್ಟ ನಿಮಗೂ ಮದುವೆ ಆಗೈತೆ ನರಿ?
ನೋಡೋಣ, ಆಗೈತಿ.
ಎಷ್ಟು ರೀ?
ನಮ್ಮ ಎರಡು ಹುಡುಗರು ಅದಾವ.
ಎರಡು ಹುಡುಗರು ಅದ ನರಿ. ಅಣ್ಣಾರ ನಿಮ್ದು ರೀ?
ನಮ್ ಮದ್ವಿ ಇಲ್ರಿ.
ಹಾಂ, ಹಂಗಾರೆ ನಿಮ್ಮದು ನಮ್ಮಂಗೆ ಬಾಳೆ ರೀ.
ಏ ನಿಮ್ಮಂಗಾದ್ರ ನಾವ್ ಹಿಂಗ್ ಮಾಡೋದಿಲ್ಲ ಬಿಡ್ರಿ ನಾವು.
ಹಿಂಗಿಲ್ಲ ಬಿಡ್ರಿ.
ಏ ಇಲ್ಲ ಇಲ್ರಿ ನಾವು.
ಹಾಂ, ನೋಡ್ರಿ ನಿಮ್ಮ ಒಟ್ಟು ನೀವು.
ಅದಕ್ಕ ನೋಡಾಕ ಹೇಳ್ತಾನ ನಾನು, ಎಲ್ಲಾರು ಬಿಟ್ಟಿದ್ದು ಯಾವಾರ ಇದ್ರ ಕರ್ಕೊಂಬಂದ್ ನಿಮ್ಗೆ ತಗಲ್ ಹಾಕಿ ಬಿಡ್ತಾನ್ರಿ ನಾನು.
ಹಾಂ
ನೋಡು ನೋಡು, ದಾಡ್ದಾಗ ನೋಡಂತು, ದಾಡ್ದಾಗ.
ಹಾಂ, ಯಾವ ಊರಾಗ ರೀ? ಧಾರವಾಡದಾಗ ರೀ.
ಹಾಂ ಹ್ಞೂ ಹಾಂ, ಅಲ್ಲಿ ಇದು ಮಾಡಿ ಬೋರ್ಡ್ ಹಾಕ್ತೀವಿ ಅದನ್ನ.
ಏ ಚಲೋ ಆತು ರೀ, ಸಿಟ್ಯಾಗ ಹಾಕೇನ ಹಂಗಾರೆ ನಾನು. ಹಾಂ ಹಾಂ,
ಹಾಕಿಂದ ಅದನ್ನ ಇದು ಮಾಡಕ್ಕೆ ಬರ್ತೈತಿ.
ಗುಡ್ಡು ದುಲಿ ಅನ್ನೋದು ಏನ ಅದು ಬ್ಯಾನರ್ ಹಾಕಿರ ಗೊತ್ತಾಗ್ಬೇಕನ ಹಂಗ?
ಹೌದು, ಆಕತಿ.
ಹಾಕತ್ಯ?
ಹೌ
ಗುಡ್ಡದ ಹುಲಿ ಅಂತೇಳಿ ಬ್ಯಾನರ್ ಹಾಕ್ಸವ್ರ.
ಹಾಂ, ಬ್ಯಾನರ್ ಹಾಕಿಸ್ಬಿಡ್ತೀವಿ.
ಹಾಂ ನೋಡ್ರಿ, ಮತ್ತೆ ಏನೇನು ಮತ್ತೆ ನೀವು ಎಲ್ಲಾರ ತೆಪ್ಪಿ ಹೋಗ್ಯಾನ ಅಂತೇಳಿ ಮತ್ತೆ ಏನಾರ ಏನಾರ ಹಾಕಿಸಿ ಹಾಕಿಸಿರಿ.
ಹಾಂ, ಏ ಹಂಗೇನಾಗೋಲ್ಲ, ಹಂಗಿಲ್ಲ ಹಂಗಿಲ್ಲ, ಹಂಗೆ
ಹಂಗಿಲ್ಲ ಅಲ್ರಿ?
ನೋಡು, ಒಬ್ರಕ್ಕಿಂತ ಎಲ್ಲಾರು ಮತ್ ಎಲ್ಲಾರು ಬಂದಾರ ಬ್ಯಾನರ್ ಹಾಕ್ಸಿರ.
ನೋಡಿದ್ರೆ ಸುಮ್ಮನೆ ಮಾಡಾಕಾರ.
ಹಾಂ
ಇಲ್ಲ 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 ಇಲ್ಲ,
ಹಾ
ಇದಾಗು ಮತ್ತು ನೋಡಿದ್ರೆ ಅಂದ್ರೆ ಯಾರು ಇದು ಮಾಡೋದಿಲ್ಲ ಮತ್ತೆ.
ನೋಡ್, ಮತ್ ಎಲ್ಲಾರು ಕೂಡ ಒಮ್ಮೆ ಬಂದಾರ, ಎಲ್ಲಿ ಇಡಾರ ಅವ್ರನ್ನ ಎಲ್ಲಾರು?
ಹಾಂ ಇಲ್ಲ ಅದೇ ತೋರಿ ಇಲ್ಲಿ
ಮತ್ತೆ
ಹಾ ಅದಾರ.
ನೋಡ್ರಿ, ಇಲ್ಲ ಹೆಂಗದನಿ
ಹಾ
ಇರ್ಲಿ,
ಪೈಲ್ವಾನ್ ಇದ್ದಂಗಿಲ್ಲ.
ಎಷ್ಟೈತಿ ಆಸ್ತಿ ಗಿಸ್ತಿ ಭಾಳ ಐತೆನ?
ಭಾಳ ಆಯ್ತು ಒಂದು.
ಹಾ
ಏ
ಹಾಂ ಹಾಂ,
ಐತೆ.
ಹಾಂ ಐತ್ರಿ.
ಹಾ
ಎಲ್ಲಿ?
ಕುಂತ ತಿನ್ಲಾರ್ದ ಸುತ್ತ ಸುರ್ಲಷ್ಟೈತಿ ಒಂದು.
ನೋಡಿದ್ರ ಈಗ ನೋಡಿದ್ರು ಸುಮ್ಮನಷ್ಟೈತಿ, ವಯಸ್ಸಾಗಿ ಹೋಗ್ಯಾವಲ್ಲ, ಏನ್ ಮಾಡ್ಬೇಕ?
ಹಾಂ, ಹಾಂ, ವಯಸ್ಸೈತಿ, ಇನ್ನು ಹಂಗಮ್ ವಯಸ್ಸೈತಿ.
ಏ ಅಣ್ಣಾರ ಹಿಂಗೆ ಅನ್ಬೇಡ್ರಿ ನೀವು, ವಯಸ್ಸು ಯಾಕ್ರಿ?
ಹಾ ಹಂಗ ಹಿಂಗ್ ಮಾಡಿರ್ ಹಿಂಗ್ ಮಾಡಿರ್ ಎಲ್ಲಿ ಬರ್ಬೇಕದ ವಯಸ್ಸ?
ಹಾಂ, ಇಲ್ಲ ಇಲ್ಲ, ಐತಿ ಐತಿ, ವಯಸ್ಸೈತಿ.
ಹಾ
ಹುಣ್ಸೆ ಹಣ್ಣು ಮುಪ್ಪಾದ್ರು ಹುಳಿ ಮುಪ್ಪಾಗೋದಿಲ್ಲ ಅಲ್ರಿ.
ಹಾಂ, ಹುಳಿ ಮುಪ್ಪಾಗೋದಿಲ್ಲ.
ಅದೆಲ್ಲ ಆಯ್ತು ಬಿಡ, ಇಲ್ಲ ನಂಗಿಲ್ಲ ಶರೀರನ ಕಟ್ಟಿಲ್ಲಲ್ಲ ಈಗ.
ಹಾಂ, ಏ ಗಟ್ಟಿ ಐತೆ
ಏನಾಗೈತಿ ರೀ ಶರೀರಕ್ಕೆ ಇದಕ್ಕೆ?
ಹಾ ಹಂಗ ಮ್ಯಾಗ ಹಿಂಗ್ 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 ಮಾಡಿರ ಅಲ್ಲಿ ನೋಡಿದ್ರ ಆ ಬೇಲೆ ಆಗಿರ್ತಾನ, ಈ ನೋಡ್ರಿ ಇಲ್ಲಿ ಬೇಲೆ ಆಗಿರ್ತಾನ.
ಎಲ್ಲ ಇದು ಇದ್ದಂಗ. ಹಾಂ ಹಾಂ, ಐತಿ ಐತಿ.
ಮತ್ ಈಗ ವಯಸ್ಸು ಹೋಗಿಂದ, ಹಾ
ಇಲ್ಲ, ಅವ್ರದ್ದು ಒಂದು ಇದು ಅಲ್ಲಪ್ಪ. ಹಾಂ, ಇಲ್ಲ, ವಯಸ್ಸಾಗಿಂದಲ್ಲ, ವಯಸ್ಸಿದ್ದಾಗನ ಅದು ಏನು ಮಾಡೋದು.
ಈಗ ವಯಸ್ಸು ಹೋದಾಗ ಮಾಡ್ಯಾನ.
ಹಾಂ, ವಯಸ್ಸಾಗಿಂದು ಇದಲ್ಲ.
ನೋಡ್ರಿ ನೋಡ್ರಿ ಅಣ್ಣಾರ ಹೆಂಗೆ ಅಂತಾರೆ ನೋಡ್ರಿ ಅವ್ರ ನಮ್ಗೆ.
ಈಗ ಒಂದು ಟೈಮ್ದಾಗ ಹೆಂಗಂತಂದ್ರೆ ಒಂದು ಒಂದು ಹೊಲ್ದಾಗನ ಇದಾಕಿರ್ತಾವ ಅವು.
ಹಾಂ
ಒಂದ್ ಟೈಮ್ ನೋಡಿಲ್ಲ, ಮಳೆ ಆದಾಗ ಪೀಕ್ ಬಿತ್ಬೇಕಿಲ್ಲ ಅನ್ನೋಂಗಿಲ್ಲ.
ಹಾಂ ಹಾಂ,
ಇವ್ ಮಳಿ ಹೋಗಿಂದ ಪೀಕ್ ಬಿತ್ತಾಕ ಹೊಕ್ಕಾನ, ನೀವು ಏನ್ ಮಾಡೋದು ಇವಂದು?
ಏನು ಮಾಡೋದು ಅದಕ್ಕೆ?
ಹಾ ಹೇಳ.
ಭೂಮಿಯಾರ ಬೇಕ ಬೇಡ ನಮ್ಗೆ?
ಹಾ
ಅದ ಭೂಮಿ
ಅಲ್ಲ,
ಅವು ಏನು?
ಇತ್ತಂದ್ರೆ ಮಳೆ ಇದ್ದಾಗ ಪೀಕ್
ಇದ್ದಿದ್ದ ಭೂಮಿ
ಹಾಂ,
ಬಿತ್ತೇವ್ರಿ.
ಬಡ್ಡಾನ್ ಭೂಮಿ ಚಂದಾಗಿ ಬಿತ್ತಿರೋ ಕರೆಕ್ಟ್ ಅಕ್ಕಾವ ಅನ್ನೋ.
ಹಾಂ
ಹೌದು
ಅವ್ ಬಡ್ಡಾನ್ ಭೂಮಿ ಬಿಡ್ತಾನ,
ಹೌದಿಲ್ಲ ರೀ, ಭೂಮಿ ಇದ್ರ ಬಿತ್ತೇವ್ರಿ ನಾವು.
ಹೌದು.
ಭೂಮಿ ಇಲ್ಲಲ್ಲ, ಮತ್ತು ಮಂದಿ ಭೂಮಿ ಬಿತ್ತುದಾಗತ್ತೈತಿ
ಬಿತ್ತಾನ ಬಿತ್ತಾನ ನೋಡು, ಯಾಕೆ ಬಿತ್ತಾನ ನಾನು ನೋಡ್ತಾನೆ.
ಅದಕ್ಕೆ ನಾನು ಏನೇ ಗುಡ್ಡದ ಹುಲಿ ಅಂತೇಳಿ ಬ್ಯಾನರ್ ಹಾಕುನು.
ಹಾ ಹಾ ಆಯ್ತು.
ಬರ್ತೈತೆ ಅಂದ್ರೆ ಒಟ್ಟು ನಂದ ಒಂದು ಭೂಮಿ ಮಾಡಿಸ್ಕೊಡ್ರಿ.
ಹಾಂ, ಹೌದು ಹೌದು ಹೌದು.
ಆ ಭೂಮಿ ನೋಡಿಲ್ಲ, ಕರೆ ಭೂಮಿ ಬೇಕು ಮಸಾರಿ ಭೂಮಿ ಬೇಕು ಈಗ ಕೇಳೋಣ.
ಹಾಂ,
ಮತ್ತ ಆಮ್ಯಾಗ ಹಿಂಗ ಅನ್ಬೇಡ. ನೋಡಿಂದ ಬ್ಯಾನರ್ದಾಗ ಹಾಕಿರ್ತೀನಿ ನೋಡಿಲ್ಲ, ಎಲ್ಲಾ ಬರ್ತಾವ ಅದ್ರಾಗ, ಅದ್ರಾಗ ಮಸಾರಿ
ನೋಡ, ಇದ್ರ ನಾವು ಬ್ಯಾನರ್ ಹಾಕಿದ್ವಿ ಅಂದ್ರೆ ಎಲ್ಲ ಕೂಡ್ತಾವ,
ಏ
ಎಲ್ಲ ಕೂಡ್ತಾವ.
ಬರ್ತಾವ.
ನಮಗ ಭೂಮಿ ಕರೆದ ಇರ್ಲಿಪ್ಪ.
ಹಾಂ,
ಹಾ ನೋಡ್ರಿ ಮತ್ತ
ಯಾಕೆ ಹೇಳೋರಿ, ಒಮ್ಮೆನ ಒಮ್ಮೆ ತಳ ಹಸಿ ಆತಂದ್ರ ಎರಡು ಪೀಕ್ ಆರಾಮ್ ಬರ್ತಾವ ನಮ್ಗೆ.
ಆಯ್ತು. ಹಾಂ,
ವರ್ಷಕ್ಕೆ ಯಾರು ಪೀಕ್ ತೆಗಿತಾರಂತ ನೋಡೋಣ.
ಯಾಕೆ ತೆಗಿಲ್ಲ ಅವ್ರು
ಹಾಂ ವರ್ಷಕ್ಕೆ
ಹಾ
ವರ್ಷಕ್ಕೆ?
ಏ ನಾವು ಎರಡ ತೆಗಿತೇವೆ, ಸುಳ್ಳು
ಏ ತೆಗಿಲಿ.
ಹ್ಮ್ ನೋಡೋಣ.
ಯಾಕೆ ಹೇಳ್ಬೇಕ್ರಿ, ನಮ್ಮ ಕಡೆಯಿಂದನೇ ಆಗೋದೇ ಆಗ್ತಾ
ಹಾಂ,
ಆಯ್ತು, ಅಷ್ಟ್
ಇಲ್ಲ.
ಹ್ಞೂ ಹ್ಞೂ,
ಮಾಡೋಣ ತಗೋ ಹಂಗಾರ.
ಹಾಂ ರೀ, ಆತು ರೀ
ಹ್ಮ್
ಹಾಂ,
ಹಂಗಾರೆ, ಬರ್ರಿ
ಆಯ್ತು ಅವ್ರ ಮತ್.
ಆಯ್ತು, ಬರೋಣ್ರೇನು?
ಹಂಗಾರೆ ಹೋಗುಣ್ರಿ. ಹಾಂ, ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ ಬಾಜುಕ ಬೆಲ್ ಐಕನನ್ನು ಒತ್ತಿ ಗುಡ್ಡದ ಹುಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.
ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ.
ಶೇರ್ ಮಾಡಿ.